ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಅನುಶ್ರೀ ಮದುವೆಯಾಗಿ ಸುಖ ಜೀವನ ಶುರು ಮಾಡಿದ್ದಾರೆ. ಮದುವೆಯಾಗಿ ಹದಿನೈದು ದಿನ ಆಗ್ತಾ ಇದ್ದಂತೆ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಮದುವೆಯಾಗಿ ಇನ್ನೂ ಒಂದು ವಾರ ಆಗಿರ್ಲಿಲ್ಲ, ಅಷ್ಟರಲ್ಲೇ ಮಹಾನಟಿ ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ಮೂಲಕ ತಮ್ಮ ಕೆಲಸದ ಬದ್ಧತೆ ಎಷ್ಟಿದೆ ಅನ್ನೋದನ್ನ ತೋರಿಸ್ಕೊಡ್ತಿದ್ದಾರೆ. ಅನುಶ್ರೀ ಮದುವೆ ಆಗ್ತಾರೆ ಅನ್ನೋ ಸುದ್ದಿ ಹಬ್ಬಿದ್ದ ದಿನದಿಂದಲೂ ಅನುಶ್ರೀ ಬಗ್ಗೆ ಸಾವಿರಾರು ಅಂತೆ ಕಂತೆ ಹುಟ್ಕೊಂಡಿದ್ವು. ಹುಡುಗ ಹಾಗಂತೆ, ಹುಡುಗ ಈ ಜಾತಿಯವನಂತೆ ಅನ್ನೋ ಅದೆಷ್ಟೋ ಸುದ್ದಿಗಳು ವೈರಲ್ ಆಗಿದ್ವು. ಆದ್ರೆ ಅನುಶ್ರೀ ಆಗ್ಲಿ ರೋಷನ್ ಆಗ್ಲಿ ಇದ್ಯಾವುದಕ್ಕೂ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಬೊಗಳೋ ನಾಯಿಗೆ ಬ್ರೇಕ್ ಹಾಕೋದಿಕ್ಕೆ ಆಗುತ್ತಾ ಅಂತ. ಈಗ ಮದುವೆಯಾಗಿ ಸುಖ ಸಂಸಾರ ಶುರು ಮಾಡಿದ್ದಾರೆ. ಇಂಥ ಹೊತ್ತಲ್ಲೇ ಬೇಡದ ವಿಷಯವೊಂದು ಸುದ್ದಿ ಆಗ್ತಾ ಇದೆ. ಅದು ಕೂಡ ಕನ್ನಡದ ಪ್ರಸಿದ್ಧ ವೆಬ್ಸೈಟ್ಗಳಲ್ಲಿ ಒಂದಾದ ಒನ್ ಇಂಡಿಯಾ ಕನ್ನಡ ಅನ್ನೋ ವೆಬ್ಸೈಟ್ ನಲ್ಲಿ ಬೇಡದ ಹೆಡ್ಡಿಂಗ್ ಕೊಟ್ಟು ಸುದ್ದಿ ಮಾಡ್ತಿದ್ದಾರೆ. ಒನ್ ಇಂಡಿಯಾ ಅನ್ನೋದು ಚಿಕ್ಕ ಸಂಸ್ಥೆಯಲ್ಲ, ಆರೇಳು ಭಾಷೆಯಲ್ಲಿ ಸುದ್ದಿ ಪ್ರಸಾರ ಮಾಡ್ತಿರೋ ಪ್ರಸಿದ್ಧ ವೆಬ್ಸೈಟ್. ಆದ್ರೆ ಇದ್ರಲ್ಲೇ ಬರೆದಿರೋ ಹೆಡ್ಡಿಂಗ್ ನೋಡಿ ಎಲ್ರೂ ಶಾಕ್ ಆಗಿ ಹೋಗಿದ್ದಾರೆ. ಇಂಥದೊಂದು ಘಟನೆ ನಿಜಕ್ಕೂ ನಡೀತಾ ಅಂತ ಅದೆಷ್ಟೋ ಮಂದಿ ಶಾಕ್ ಆಗಿದ್ದಾರೆ. ಯಾಕಂದ್ರೆ ಅನುಶ್ರೀ ಹಾಗೂ ಅರ್ಜುನ್ ಜನ್ಯ ನಡುವೆ ದಿಢೀರ್ ಜಗಳ ಆಗಿತ್ತಾ ಅಂತ ಹೆಡ್ಡಿಂಗ್ ಬರೆದು ಒಳಗೆ ಬೇರೆಯದ್ದೇ ಸುದ್ದಿ ಹಾಕಿದ್ದಾರೆ. ಹಾಗಾದ್ರೆ ಅಸಲಿ ವಿಷಯ ಏನು? ಈ ಹೆಡ್ಡಿಂಗು ಒಳಗಿರೋ ಮ್ಯಾಟ್ರಿಗೂ ಏನ್ ಸಂಬಂಧ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವೆಬ್ಸೈಟ್ ನಲ್ಲಿ ಬರೆದ ಕಂಟೆಂಟ್ ಏನಿದೆ ಅನ್ನೋದನ್ನ ಮೊದಲು ಹೇಳ್ಬಿಡ್ತೀವಿ. ಎರಡು ಸಾವಿರದ ಇಪ್ಪತ್ತೈದು ಆಂಕರ್ ಅನುಶ್ರೀ ಅವರ ಅಭಿಮಾನಿಗಳಿಗೆ ಜೀವನದಲ್ಲಿ ಮರೆಯಲಾಗದ ವರ್ಷ. ಯಾಕಂದ್ರೆ ಅನುಶ್ರೀ ತಮ್ಮ ಮೂವತ್ತೇಳನೇ ವಯಸ್ಸಲ್ಲಿ ಮದುವೆ ಆಗಿದ್ದಾರೆ. ಅನುಶ್ರೀ ಅವರ ಮದುವೆ ಸುದ್ದಿ ಕೇಳಿದ ಅಭಿಮಾನಿಗಳು ಕೂಡ ಖುಷಿಯಲ್ಲಿ ಕುಣಿದಾಡಿದ್ದಾರೆ. ಅಭಿಮಾನಿ ಹೃದಯಗಳ ಹಾರೈಕೆ ಇದೀಗ ನಿಜವಾಗಿದೆ. ಜೀವನದಲ್ಲಿ ನೂರಾರು ಕಷ್ಟಗಳನ್ನ ಎದುರಿಸಿದ್ದ ಅನುಶ್ರೀ ಕೊನೆಗೂ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ವಿಚಾರ ಅನುಶ್ರೀ ಅವರ ಅಭಿಮಾನಿಗಳ ಎದೆಯಲ್ಲಿ ತಂಗಾಳಿ ಹರಿಸಿದೆ. ಹೀಗಿದ್ದಾಗಲೇ ಅರ್ಜುನ್ ಜನ್ಯಾ ಮತ್ತು ಆಂಕರ್ ಅನುಶ್ರೀ ನಡುವೆ ದಿಢೀರ್ ಜಗಳ ಆಗಿತ್ತ. ಇಷ್ಟೇ ನೋಡಿ ಅವರ ವೆಬ್ಸೈಟ್ ನಲ್ಲಿರೋ ಕಂಟೆಂಟ್. ಅನುಶ್ರೀ ಬಗ್ಗೆ ನಾಲ್ಕೇ ಲೈನಲ್ಲಿ ಹಾಡಿ ಹೊಗಳಿ ಕೊನೆ ಲೈನಲ್ಲಿ ಅನುಶ್ರೀ ಮತ್ತು ಅರ್ಜುನ್ ಜನ್ಯಾ ನಡುವೆ ದಿಢೀರ್ ಜಗಳ ಆಗಿತ್ತ ಅಂತ ಓದುಗರನ್ನೇ ಪ್ರಶ್ನೆ ಮಾಡಿದ್ದಾರೆ. ಈ ಸುದ್ದಿ ನೋಡಿದ ಅದೆಷ್ಟೋ ಮಂದಿ ನಿಜಕ್ಕೂ ಇವರಿಬ್ಬರ ಮಧ್ಯೆ ಜಗಳ ಆಗಿತ್ತ, ಏನಾದ್ರೂ ಸಮಸ್ಯೆ ಶುರುವಾಗಿತ್ತ ಅಂತ ಕುತೂಹಲದಿಂದ ನೋಡಿದ್ದು ಇದೆ.
ಯಾಕಂದ್ರೆ ಅನುಶ್ರೀ ಮತ್ತು ಅರ್ಜುನ್ ಜನ್ಯ ತುಂಬಾ ಒಳ್ಳೆಯ ಸ್ನೇಹಿತರು. ಯಾವಾಗ್ಲೂ ಅನುಶ್ರೀ ಅರ್ಜುನ್ ಜನ್ಯಾರನ್ನ ಧನ್ಯಾಜಿ ಅಂತಾನೆ ಕರೆಯೋದು. ಸರಿಗಮಪದಲ್ಲಿ ಸ್ಪರ್ಧಿಗಳು ಎಷ್ಟು ಹೈಲೈಟು, ಅನುಶ್ರೀ ಮತ್ತು ಅರ್ಜುನ್ ಜನ್ಯ ಅವರ ಜುಗಲ್ಬಂದಿಯೂ ಅಷ್ಟೇ ಹೈಲೈಟ್. ಇವರಿಬ್ಬರ ತಮಾಷೆ ತರಲೆಗೆ ಅದೆಷ್ಟೋ ಜನ ಅಭಿಮಾನಿಗಳಿದ್ದಾರೆ. ಒಂದು ಕಾರ್ಯಕ್ರಮ ಅಂದಮೇಲೆ ತರಲೆ ತಮಾಷೆ ಇದ್ರೇನೆ ಚಂದ, ಇಲ್ಲ ಅಂದ್ರೆ ಸಪ್ಪೆ ಅನ್ಸೋದಕ್ಕೆ ಶುರುವಾಗುತ್ತೆ. ಇದೇ ಕಾರಣಕ್ಕಾಗಿ ಅನುಶ್ರೀ ಮತ್ತು ಅರ್ಜುನ್ ಜನ್ಯ ಮಧ್ಯೆ ಒಂದಿಷ್ಟು ತಮಾಷೆಯ ಸಂಗತಿ ನಡೆಯೋದು. ಜನ್ಯ ಪತ್ನಿ ಮುಂದೆಯೇ ಅನುಶ್ರೀ ಅದೆಷ್ಟೋ ಬಾರಿ ಕಾಲೆಳೆದಿದ್ದಿದೆ. ಹಾಗಂತ ಬೇರೇನೂ ಅಂತಲ್ಲ, ಅರ್ಜುನ್ ಜನ್ಯ ಮತ್ತು ಅನುಶ್ರೀ ತುಂಬಾ ಆತ್ಮೀಯ ಗೆಳೆಯ ಗೆಳತಿ, ಅಣ್ಣ ತಂಗಿ ಇದ್ದಂತೆ. ಒಂದೊಳ್ಳೆ ಬಾಂಧವ್ಯದ ಮಧ್ಯೆ ಹುಳಿ ಹಿಂಡೋ ಕೆಲಸ ಮಾಡಬೇಡಿ. ಯಾಕಂದ್ರೆ ಅರ್ಜುನ್ ಜನ್ಯಾಗೂ ಬದುಕಿದೆ, ಅನುಶ್ರೀಗೂ ಈಗ ತಾನೇ ಹೊಸ ಬದುಕು ಶುರುವಾಗಿದೆ. ಅದ್ರಲ್ಲೂ ಅನುಶ್ರೀ ಮದ್ವೆಯಾದ ಹೊತ್ತಲ್ಲೇ ಜನ್ಯಾಗೂ ಅನುಶ್ರೀಗೂ ದಿಢೀರ್ ಜಗಳ ಆಗಿತ್ತ ಅಂದ್ರೆ ಜನ ಏನ್ ಅನ್ಕೋಬೇಕು ಹೇಳಿ? ಆತ್ಮೀಯರೇ, ಅನುಶ್ರೀ ಮದುವೆಯಲ್ಲಿ ಜಿ ಕುಟುಂಬದ ಬಹುತೇಕರು ಬಂದಿದ್ರು. ಅದ್ರಲ್ಲೂ ಸರಿಗಮಪ ಕಾರ್ಯಕ್ರಮದ ಪ್ರತಿಯೊಬ್ರು ಕೂಡ ಹಾಜರಿದ್ರು. ಹಂಸಲೇಖ, ವಿಜಯ್ ಪ್ರಕಾಶ್, ರಾಜೇಶ್ ಕೃಷ್ಣನ್, ಅರ್ಜುನ್ ಜನ್ಯ. ಅರ್ಜುನ್ ಜನ್ಯ ಮತ್ತು ಅನುಶ್ರೀ ಜಗಳ ಮಾಡ್ಕೊಂಡಿದ್ದೇ ಆಗಿದ್ರೆ ಮದುವೆಗೆ ಯಾಕೆ ಬರ್ತಾ ಇದ್ರು? ಅಷ್ಟು ಖುಷಿ ಖುಷಿಯಾಗಿ ಬಂದು ನವ ಜೋಡಿಗೆ ಯಾಕೆ ಶುಭ ಹಾರೈಸಿ ಹೋಗ್ತಾ ಇದ್ರು? ಅನುಶ್ರೀ ಹಮ್ಮು ಬಿಮ್ಮು ಇಲ್ಲದ ಹೆಣ್ಣುಮಗಳು, ತುಂಬಾನೇ ಸಿಂಪಲ್ ಜೀವನ ಸಾಕು ಅನ್ನೋ ಗಟ್ಟಿಗಿತ್ತಿ. ಜೀವನದಲ್ಲಿ ನೆಮ್ಮದಿ ಸುಖಕ್ಕಿಂತ ಇನ್ನೊಂದಿಲ್ಲ ಅಂತ ಬದುಕ್ತಿರೋರು. ಯಾಕಂದ್ರೆ ಬದುಕಲ್ಲಿ ಕಷ್ಟಗಳನ್ನೇ ನೋಡ್ಕೊಂಡ್ ಬಂದ ಜೀವ ಅದು. ಹಾಗಾಗಿಯೇ ಬದುಕಲ್ಲಿ ತುಂಬಾನೇ ಮಾಗಿದ್ದಾರೆ. ಈ ಸೋಷಿಯಲ್ ಮೀಡಿಯಾ ಅನ್ನೋ ಹುಚ್ಚು ಜಾಸ್ತಿ ಆದ್ಮೇಲೆ ಏನೇನೋ ಸುದ್ದಿಗಳಾಗ್ತಾ ಇರ್ತಾವೆ. ಆದ್ರೆ ಅವುಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು ಅಷ್ಟೇ. ಆತ್ಮೀಯರೇ, ಈ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.